ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯದಲ್ಲಿ 35 ಲಕ್ಷ ವೆಚ್ಚದ ಕಾಮಗಾರಿಗೆ ಶಾಸಕರಾದ ಪಿ ರವಿಕುಮಾರ್ ಗಣಿಗ ಗುದ್ದಲಿ ಪೂಜೆ. ಮಂಡ್ಯದ ವಿವೇಕಾನಂದ ನಗರ ಬಡಾವಣೆಯಲ್ಲಿ ಜಿಲ್ಲಾ ಖಾದಿ ಕಚೇರಿಯ ನೂತನ ಕಟ್ಟಡದ ನಿರ್ಮಾಣ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕ ಪಿ ರವಿಕುಮಾರ್ ಗಣಿಗಾರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರಾದ ನಹೀಂ, ನಗರಸಭೆ ಸದಸ್ಯ ಶ್ರೀಧರ್, ಖಾದಿ ಇಲಾಖೆಯ ಪ್ರಶಾಂತ್, ಗುತ್ತಿಗೆದಾರರಾದ ಮೋಹನ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ದೀಪ ದೀಪ ಇದೆ. ಕುಡಿ, ಆ ತಟ್ಟೆ ಕೊಟ್ಬಿಡಿ ಅವ್ರು.
ನೀವು ತಗೊಳ್ಳಿ ಗುರುಗಳೇ. ಮಂಡ್ಯದ ವಿವೇಕಾನಂದ ನಗರ ಬಡಾವಣೆಯಲ್ಲಿ ಭಾಳ ದಿನಗಳಿಂದ ಸಾರ್ವಜನಿಕರ ಒತ್ತಾಸೆಯಾಗಿತ್ತು, ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿಗೆ ಒಂದು ಸ್ವಂತ ಕಚೇರಿ ಆಗಬೇಕಂತ. 35 ಲಕ್ಷ ರೂಪಾಯಿಯಲ್ಲಿ ಕೆಆರ್ಡಿಎಲ್ ಮುಖಾಂತರ ಇಲ್ಲಿ ಇವತ್ತು ನಿರ್ಮಾಣ ಮಾಡ್ತಾಯಿದ್ದೀವಿ. ಮಂಡ್ಯ ನಗರದಲ್ಲಿ ಯಾವ್ಯಾವ ರೀತಿ ಕಚೇರಿಗಳಿಲ್ವೋ ಹಂತ ಹಂತವಾಗಿ ಎಲ್ಲವನ್ನು ಕೂಡ ನಿರ್ಮಾಣ ಮಾಡ್ತೀವಿ.
ಸರ್, ಲೇಬರ್ ಆಫೀಸು ಒಂದು ವರ್ಷ ಆಯಿತು, ಇನ್ನೂ ಅದು ಓಪನ್
ಬಾಡಿಗೆಲ್ಲ ಇದೆ.
ಹೌದಾ?
ಇದು.
ಒಳ್ಳೇದು, ನೆನೆಸಿದ ಒಳ್ಳೇದಾಯ್ತು. ಉದ್ಘಾಟನೆ ಮಾಡ್ತೀವಿ. Okay, thank you.
Subscribe button ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.